ಇದು ಡಿಸೆಂಬರ್ ತರ್ಟಿ ಫಸ್ಟ್ದು ಇನ್ನೇನು ನ್ಯೂ ಇಯರ್ ಅಲ್ವಾ, ಹನ್ನೆರಡು ಗಂಟೆಗೆ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಪಾರ್ಟಿ ಥರ ಮಾಡುವ ಅಂತ ಸೊ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದು ಸ್ಪೀಕರ್ ಬಾಕ್ಸು ಗಾಡೀಲಿ ಇಟ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಬಂದಿದ್ದೆ ನಮ್ಮ ಫಸ್ಟ್ ಕೆಲಸ ಏನಪ್ಪ ಅಂತಂದರೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಫಸ್ಟು ಹಾಡು ಹಾಕಬೇಕು. ಅದೇ ನಮ್ಮ ಫಸ್ಟ್ ಕೆಲಸ. ಹಾಡು ಒಂದು ಹಾಕ್ಬಿಟ್ರೆ ನೈಂಟಿ ಪರ್ಸೆಂಟ್ ಎಲ್ಲ ಕೆಲಸ ಮುಗ್ದಂಗೆ ಪಾರ್ಟೀಲಿ. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಸೆಟಪ್ ಮಾಡ್ತಾ ಇದ್ದೀವಿ.
ಆತಪ್ಪ.
ಒಂದು ಕೊಯ ಕೊಯ.
ಇದೊಂದು.
ಎರಡು ಬರ್ತಿದ್ದಾವೆ, ಎರಡು ಬರ್ತಿದ್ದಾವೆ.
ಸರಿ, ಹಾಗೆ ತಿನ್ನೋದಕ್ಕೆ ಏನಾದ್ರು ಅಡುಗೆ ಕೂಡ ಮಾಡ್ಕೊತಾ ಇದೀವಿ. ಹಂಗೆ ಒಂದು ಒಲೆ ಹೂಡ್ತಾ ಇದೀವಿ. ಗ್ಯಾಸ್ನೆಲ್ಲ ತಂದಿಲ್ಲ, ಒಲೆನೇ ಹೂಡ್ತಾ ಇದೀವಿ, ಸೌದೆ ಒಲೆ.
ಇಡು ಹಂಗೆ ಕಲ್ಲ ಯಾಕೆ ತೆಗಿತೀಯ? ಅದೇನಾಗುತ್ತೆ? ಸಾಕು ಎರಡು ನಂತರ.
ಇಲ್ಲಿ ಕೇಳ್ಸೋದಿಲ್ಲ, ಹೋದ ವರ್ಷ ಇದೆ ಹಣೆ ಬರ. ದೊಡ್ಡವರ ತರ ಅಲ್ಲ ನಿಮ್ಮೋಳು ಸೋನಿ ಸಿಕ್ಸ.
ಲೇ ಲೇ.
ನಿಂದು ತುಂಡು ಸುಟ್ಟೈತಲ್ಲ ಅದು.
ಏ ನವೀನ್ ಗಂಡ್ಸ ಮುರಿ ಗಂಡ್ಸ
ಹಲೋ ಬಾಯ್. ಮುರಿರ್ಲ ನೀ ಗಂಡಸ ಬಿಚ್ಚಿ ಅದೇ ಮತ್ತೆ ಇಕ್ಕೆಂದ್ರೆ ಚಾಕಂತರ ಕೊಯ್ದಾಕ.
ಅಲ್ಲ, ಅವನು ಅದಕ್ಕೆ ಕೇಳ್ತದಾನೆ.
ಇಲ್ಲ ಕೊಯ್ತೀನಿ ನಾನು ಹಂಗೆಯ.
ಏ ನಿಮಗೊಂದು ವಿಷಯ ಗೊತ್ತೇನ್ರಲ್ಲ, ನಿನ್ಗೆ ಹೇಳಿದ್ನಲ್ಲ ಮಚ್ಚೆ, ಅರಮನೆ ಮೈದಾನದ ಬೆಂಗಳೂರಾಗೆ ನಲ್ವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಇನ್ನೋವಾ ಕ್ರಿಸ್ಟ ಕಾರ್
ಹಾ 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 ಅವನ್ ಗಂಡಸೇ ಅಲ್ಲ
ಹಾ ಹಾ, ಗಂಡ್ಸಲ್ಲ
ಕೊಡ್ಸು ಅವನ್ ಚಕ್ಕ.
ಅವನ ಅವಳು
ಗೆ.
ಹ್ಞೂ,
ವರದಕ್ಷಿಣೆ ನಲವತ್ತು ಲಕ್ಷ ಇಸ್ಕೊಂಡರಿ, ಮಗ್ಳಾಗೆ ಮಂಕೆನಲ್ಲಂತೆ.
ನಲ್ವತ್ತು ಲಕ್ಷ ಖರ್ಚು ಮಾಡ್ರ ಮದ್ವೆ, ಮೂವತ್ತು ಲಕ್ಷ ಕೊಟ್ಟು ಇನೋವಾ ಕ್ರಿಸ್ಟ ಕಾರ್ ಕೊಡ್ಸಿದಾರ್ರಿ.
ಎಪ್ಪತ್ತು ಲಕ್ಷ
ಸಾಯಿಸಿದ್ನ ಮತ್ತ
ಅವಳೇ ಸತ್ತೋದಳೆ.
ಸಾಯಿಸಿಲ್ಲ, ಅವ್ನ್ ಗಂಡ್ಸ ಅಲ್ಲ, ಅವಳೇ ಮೇಣಕ್ಯಂದ್ಲು.
ಅವಳೆ ಸತ್ತಾಕಿನ ಅವಳಿಗೆ ಮರ್ಯಾದೆ ಪ್ರಶ್ನೆ.
ಅವಳೇ ಅವಳೇ ಮೇಡಕೊಂಡಳ ಅವನ್
ಈಗ
ಹಾ,
ತಕ ಇರೋದು.
ಗಂಡ್ಸಲ್ಲ ಅಂತ ಗೊತ್ತಾದ್ಲಲ್ಲ,
ಶ್ರೀಲಂಕಕ್ಕೆ ಹೋಯ್ದಾರ ಹನಿಮೂನಿಗೆ,
ಹಾ
ಅಲ್ಲಿ ಗಂಡ್ಸ ಗಂಡ್ಸಲ್ಲ ಅಂತ ಗೊತ್ತಾಯ್ತು ಅವನು.
ಏನು ನಡೆದಿಲ್ಲ.
ಮನೆ ಬಂದವ
ಅವಳು ಅಲ್ಲಿಂದ ಬಂದು ಇಲ್ಲಿ ಸತ್ತಾಳೆ, ನೀನ್ ಹೋಗ್ತಿದ್ದೆ.
ನನಗೆ ಗೊತ್ತಿಲ್ಲ ಕಳ್ಳಿದ್ ಮ್ಯಾಟ್ರು.
ನಿಜ ಮಚ್ಚಿ.
ನಿಜ.
ಇಲ್ಲ, ಅದು ವೈರಲ್ ಆಗಿತ್ತು ವಿಡಿಯೋ.
ಹ್ಞೂ, ಹೆಂಗ್ ಶಾಕ್ ಆದ್ದು ಅಂದ್ರೆ
ಓ.
ನನಗೆ ಆ ಥರ ಅವಳು ಅವಳೆ ಹಚ್ಚಿ ಅವಳೆ ಸತ್ಯಳ ಅನ್ನೋದು ಗೊತ್ತಿಲ್ಲ. ಅವನೇನೋ ಒಡಸಾಯ್ ಸಾಯ.
ಸೊ ಅವಳೆ ಸತ್ತಾಳೆ.
ಇಲ್ಲ ಅವಳೆ
ಏ, ಇವ್ ನಾಲ್ಕು ಅಷ್ಟು ಯಾಕೆ ಹಂಗ
ಅಂದ್ರೆ ಈಗ
ಅದ್ರ ಬದಲು ನಾಲ್ಕು ಕೊಟ್ಟಿದ್ರೆ ಎಷ್ಟೋ ಯೂಸ್ ಆಗಿರೋದು.
ಇಟ್ಟಿಯಾ?
ನೀವೇ ಕಾಳು ಇಕ್ರಿ ಇಕ್ರಿ ಅಂತ ತುರುಕ್ಸಿರಲ್ಲ.
ನಾ ಮಚ್ಚ ನನಗಲ್ಲ, ಈಗ ಗಂಡ್ಸಿಗೆ ಕೊಟ್ಟು ಮದುವೆ ಮಾಡಿದ್ರು ಎಷ್ಟೋ ಚೆನ್ನಾಗಿ ಬರ್ತಾನೆ.
ಕುರಂಬಳ ಹಾಕೊಂಡ.
ತಡೆಯಲ್ಲ,
ಲೇ ಇವನು ಅಲ್ಲಿ
ಲಾಕ್ ಮಾಡ್ತಿದ್ದಿ ಗೊತ್ತು, ಆಮೇಲೆ ಮಾಡೋಣ.
ಏ ಗರೇಡ್ಲ ಹತ್ರ.
ಏ, ಇದನ್ ತಮ್ಮ ಸಿಪ್ಪೆ ಮೊಟ್ಟೆ ಎಲ್ಲಿಗೆ ಹಾಕ್ತಿ?
ಲೇ ಬೆಂಕಿ ಕಡ್ಡಿ ಹಾಕಲ್ಲ ಒಂದ ಲೇ.
ಕೆಂಡ ಇಲ್ಲ, ಸಿಪ್ಪೆ ಮೊಟ್ಟೆ ತಂಬ.
ಅಕ್ಕೋ ನಾನು ರಕ್ಷಿತನ ಅಭಿಮಾನಿ ಅಕ್ಕೋ.
ಗ್ಯಾರಂಟಿ ಅಡ್ಗೆ ಮಾಡಲ್ಲ ಗ್ಯಾರಂಟಿ ಇವತ್ತು.
ಲೇ ತಂದಲ್ಲ ಕಾಕ, ಏ ಒಳಗಿರುವಾಗ ಮಾಡ್ಲಾ ನಮ್ ಚಿಂತ ನಿಮ್ಮ ಅವನು
ಹಾ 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 ಹ್ಮ್
ಹಾ ಬಿಡ.
ಉರಿಯತ್ ಮತ್ ಹೋದ್ರಿ ಈಗ.
ಇವತ್ತು ಹೊಸ ವರ್ಷದ ಪ್ರಯುಕ್ತ ಮಾಡ್ತಿದ್ಯಾ?
ಕೂರಂಬಳೆ ತಾಂಬ.
ಇದು ಯಾವ್ದಲೇ ಹೊಸದ್ ಹಿಡ್ಕೊಂಬಂದ್
ಏ ಹೇಳ ಸ್ವಾಮಿಲೇ ನಿಂದು.
ಏ ಫಸ್ಟ್ಗೆ ಫಸ್ಟ್ಗೆ ಹಚ್ಚಿದ್ದದು ಹೋಗು.
ಅಲ್ಲ, ಹೊಸದ್ ಇಟ್ಬಿಟ್ಟು ಒತ್ತು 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 ಮುಗ್ದೆ.
ಹೊಸ ಇದೆ, ಫಸ್ಟ್ಗೆ ಹಚ್ಚಿದ್ದದು.
ಹುಡುಗಿಯರೆಲ್ಲ ನೋಡ್ತಾರೆ, ನಾನ್ ಮಾಡಲ್ಲ ಹೋಗ್ ನಡೀತಿ.
ಎಲ್ಲಾರು ನೋಡ್ತಾರೆ.
ಎಣ್ಣೆ ಬಾಟ್ಲಿ ಎಣ್ಣೆ ಬಾಟ್ಲಿಗಳು ತೋರ್ಸೋಕ್ ಹೋಗಿ.
ಚಳಿ
ಸಾಕೆ
ಇವು ಬೇಡ, ಹೊಲ ಏನ್ ತೋರಿಸ್ತಿ, ಎಣ್ಣೆ ತೋರ್ಸೋಕ್ ಹೋಗಿ.
ಗೈಸ್, ಹಂಗೆಲ್ಲ ತಿಳ್ಕೊಬೇಡಿ, ನಾವ್ ಆ ಥರ ಪಾರ್ಟಿ ಮಾಡಲ್ಲ.
ಆದ್ರೆ ಮಚ್ಚಿ ಎಡಮಟ್ಟೆ ಬ್ಯಾಟಾಗ ಆಡಕ್ಕೆ ಒಂಥರ ಮಜಾ ಅಲ್ಲ, ಕಲ್ಲಸ್ಕೊಂಡ್ ಹೊಡೆಯಕ್ಕೆ ಒಂಥರ ಮಜಾ.
ನೀನು ಹೆಂಗೀಗ
ನಿಮ್ಮ ಅಣ್ಣ ಬಾಲ್ ಮೇನಲ್ಲಿ
ಎಂ ಜಿ ರೋಡ್ ಆಗಿದೆ ನೋಡು.
ಏ ನೀನ್ ಹಿಂಗೆ ಒಲೆ ಉರ್ಸಿ ಅಡ್ಗೆ ಮಾಡ್ತಿ ಇವತ್ತೇ?
ಲೇ ಅಲ್ಲಲೇ, ಇವನ್ ಏ ಅಡೆಗೆ ಹೊಡೆಗತ್ತಿರೋದು ಮ್ಯಾಕ್ ಎತ್ತಿಡ್ತಾನೆ.
ಹಾ, ಇವತ್ತೇ ಅಡ್ಗೆ ಮಾಡ್ತೀಯಾ? ನೋಡಲ್ಲಿ ಅದೇನು ಉರಿತಾನೆ ಇಲ್ಲಿ, ನಾಡಿಕೊಂಡು ಇಟ್ರು ಉರಿಯಲ್ಲ.
ಬಾಯ್ಸ್ ಪೆಟ್ರೋಲ್ ಬರ್ತಿದೆ ಬಾಯ್ಸ್, ಪೆಟ್ರೋಲ್ ಹಾಕಿ ಹಚ್ಚುತ್ತೀವಿ ಈಗ.
ಅಲ್ಲ
ಪೆಟ್ರೋಲ್ ಹಾಕಿ ಹಚ್ಚಿರಲ್ಲ, ಇದು ಒತ್ತಬೇಕಲ್ಲಿ ಫಸ್ಟ್.
ಹಾ
ನೋಡಲ್ಲ ಅಡಿಯಾಗ ಅದಾವೆ, ತೆಗಿ ಏನ್ ದಪ್ಪ ದಪ್ಪನವ.
ಯಾಕೆ
ಬಾಟ್ಲಿ ಇರುತ್ತೆ, ಖಾಲಿ ಬಾಟ್ಲಿ ಏನ್ ಸುಮ್ಮನೆ.
ಎಲ್ಲಿಗೆ?
ಹಾ ಈಗ ನೋಡು ಹೆಂಗ್ ಉರಿತತೆ, ಅಷ್ಟ್ನು ತುರ್ಕಿರೋದು ಉರಿಯಲ್ಲ.
ಇಲ್ಲ ಅರ್ನಳ್ಳಿಗೆ ಇಷ್ಟು ಅಷ್ಟಕ್ಕೊಂದು ದೂರನೇ?
ಎಂದೇನ
ಎಡಮಟ್ಟೆ ನಾವೊಂದು ಕಳ್ಸ್ರಿ ಹೋಗಿ.
ಇಲ್ಲ ಜಾಸ್ತಿ ಇದ್ಕೊಂಡು ಅದು ಇಪ್ಪತ್ತು ಕಿಲೋಮೀಟ್ರ್.
ಹೊರನಳ್ಳಿ ಅಂತ ಹೋಗ್ತೀಯಲ್ಲ, ಎಡಮಟ್ಟೆ ತಗೊಂಬರ್ತಾರೆ ಸುಮ್ಮನೆ ಇಲ್ಲಿ.
ಎಷ್ಟು ಕಿಲೋಮೀಟ್ರ್ ಐತಲ್ಲ ಅರ್ನಳ್ಳಿ? ಎಷ್ಟು ಕಿಲೋಮೀಟ್ರು?
ಹಳೆ ಬೇಸನು ಸೊ ಒಂದ್ ಇಪ್ಪತ್ತೈತಿ.
ಲೇ ಅಲ್ಲಿ ಭಾರಿ ಗಲಾಟೆ ನಮ್ಮೂರವ್ರದ್ದು, ಅದಕ್ಕೂ ಬೇಡ ಸುಮ್ ಬಾ.
ಯಾರ
ಆರ್ಕೆಸ್ಟ್ರಾ.
ಹಾಂ ಹಾಂ.
ಯಾರು ಹೋಗ್ತಿರೋದು?
ಹುಡುಗರ ಕಟ್ಕೊಂಡಿಲ್ಲ ಅವು.
ಐಟಮ್ ಹಾಕು. ಹಾ ಸ್ಟಾರ್ಟ್ ಮಾಡು.
ಕೆಳಗೆ ಬಂದ
ತಡಿ, ಇದು ಪೀಕ್ ಟೈಮ್ ಚೆನ್ನಾಗೈತೆ.
ನಂದು ವಿಡಿಯೋ ಮಾಡ್ಬೇಡ.
ಏ ನೀನ್ ನೀನು ಸುರ ಸುಂದರ ಇರ್ಬೇಕು. ದಾರಿ ಕರೆಯುತ್ತಿದ್ದೆ ನೆನಪೇ ದೀವಟಿಗೆ ಹೃದಯದ ಗೋಳದೊಳಗಡೆ ಎಂದು ಅಣ್ಣ ಸ್ಮೈಲ್ ಮಾಡ್ತದೆ. ಮಾಯವಾದೆಯ
ಫ್ರಂಟ್ ಕ್ಯಾಮ್ರ ಇಲ್ಲ.
ಚೆನ್ನಾಗ್ ಬರುತ್ತೆ ಬ್ಯಾಕು ಸೆಲ್ಫಿಗಿನ. ಸ್ಮೈಲ್ ಕೊಡಿ ಬ್ರೋ.
ಅಲ್ಲಿ ಬಿಡು ಒಂದೆರಡ.
ನೋಡಿ ಫ್ರೆಂಡ್ಸ್, ಎಂ ಜಿ ರೋಡ್ ಅಲ್ಲಿ
ನಿನಗೆ ಹಾಡ್ ಹಾಕು ಅಂತ ಕೊಟ್ಟಿರೋದು ಮೊಬೈಲ, ಎಂ ಜಿ ರೋಡ್ ನೋಡು ಅಂತಲ್ಲ.
ಎಂ ಜಿ ರೋಡ್ ಹುಡುಗಿಯರೆಲ್ಲ
ಹಾಕಿಲ್ಲ ಹಾಡ, ಚೆನ್ನಾಗೈತದು.
ಯಾವ್ದ ನೋಡಿ, ಹುಡುಗಿಯರೆಲ್ಲ ಫುಲ್.
ನೆಟ್ವರ್ಕ್ ಸಿಗದಂಗ ಆರ್ದು.
ಸಿದ್ದರಾಮಯ್ಯ ಅವರೇ ತಾಂತ ಮನೆ ಬಿಡ್ತಾರೆ ಫುಲ್ ಆಗಿ.
ಸಿದ್ದರಾಮಯ್ಯ ನೀವು ನಂಬಿದೆ. ತೆಗಿಲ್ಲ ಅದನ್ನ ಹಾಕು. ಆ ಮೋಡದಿಂದ ಮಳೆಗೆ
ಒಳ್ಳಲ್ಲೇ ಹಾಕ್ತೀನಿ.
ನಾನು ಲಾಗ್ ಮಾಡ್ತೀನಿ, ನಿಂದ್ರೆ ಲಾಗ್ ಮಾಡು.
ಲಾಗ್ ಬೇಡ, ಶಾಟ ಹೇಳೋದು ಹಾಕು. ಅದನ್ನ ಒಂದ್ಸಲ ಕೇಳ್ಕೊಂಡು ಆಮೇಲೆ ಹೇಳ್ಬೇಕು.
ತೆಗಿ ಅದನ್ನ ಹಾಕು.
ಅದೇ ಅದೇ ಬಾಯ್ ಮಾಡ್ರಿ ಸರ್.
ಇದ್ರಲ್ಲಿ ಮಾಡ್ತಿದ್ದೀ ತಾನೆ, ಅದರಲ್ಲೇ ಸಾಂಗ್ ಬರುತ್ತೆ.
Lover boy, this is lover boy.
ತುಮೆ ಪ್ಯಾರ್ ಕರ್ತೀಯ ನೈ ಕರ್ತಿ, ತುಮೆ
ನೋಡಿ ಬಾಯ್ಸ್, ಇವರೆಲ್ಲ ಇಲ್ಲಿ ಅಡುಗೆ ಮಾಡ್ತಿದ್ರೆ ಇವನೋಗಿ ಫೋನಲ್ಲಿ ಮಾತಾಡ್ತಾನೆ.
ತುಮೆ ಪ್ಯಾರ್ ಕರ್ತೀಯ ಅವ್ರ ನೈ ಕರ್ತಿ.
This is lover boy.
ಏ ಸಾಂಗ್ ಹಾಕು ಬೇಗ.
ಇವನೇ ನಮ್ಮ ಹೆಡ್ಕೋಕು ಬಾಯ್ಸ್.
ಹೌದು, ಹೆಡ್ ಕುಕ್.
ಯಾರ ಇವನು? ಏ ಮಜಣ, ಏ ಮಜಣ,
ಸರಿ ಸಾಂಗ್ ಹಾಕು. ಯಾವ್ದಳು? ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
ಆಗ್ಲೇ ಬೇಡ ಅಂದ್ರೆ ಈಗ ಹಾಕ್ರಿ ಅಂತಾರೆ.
ಅದು ಹಾಕಿಲ್ಲ ನೀನು.
ಚೌ ಇದು ಸೌಟಿಲ್ಲ,
ಸೊ ಇವಾಗ ಮೊಟ್ಟೆ ರೆಡಿ ಆಗಿದೆ.
ಒಂದೊಂದು ಹಾಕು ಅದ್ರೊಳಗೆ, ಅದ್ರೊಳಗೆ ಹಾಕ್ಲಾ ಕೊಡ್ಲಾ?
ನಮ್ಮ ಹೆಡ್ ಕುಕ್.
ನೀನು ನಮ್ಮನ್ ಮಾಡ್ಬೇಡ ಕಣಯ್ಯ, ಬೇಡ ಕಣಯ್ಯ, ಬೇಡ.
ಯಾಕಯ್ಯ ಏನಾಗುತ್ತಯ್ಯ ನೀನ್ ಹಂಗಂದ್ರೆ ನಿನ್ನೆ ಫಸ್ಟ್ ಮಾಡೋದು.
ಹೊಡ್ಕೊಂಡು ಹೋಯ್ತಲ್ಲ ಒಂದು
ದೊಡ್ಡ celebrity dog breeder, celebrity dog breeder ಬನ್ನಿ.
ಏ ನಾನ್ ಯಾವ ಸತಿ ಅವನ್ ಯಾವ
ಹರ್ಷ ಹರ್ಷ ಏನು
ಲೋಟ ತರ ಹೇಳ್ತೀನಿ. ಸ್ಟೀಲ್ದು ಸ್ಟೀಲ್ದು
ನಾನಿದ್ದ ಲೋಟ
ಅಚ್ಚುಕಟ್ಟಾಗಿ ಹಾಕು, ಇದನ್ನ ಹಾಕಿ ನಿನ್ನ ಅಮ್ಮನ್ನ.
ಹ್ಮ್ ಒಡೆಯಾಕ ಬೇರೆ ಬರಲ್ಲಪ್ಪ.
ಇದ್ರ ಬಿಡಿಸಿದ್ದೆ. ಅದೇ ಬೇಸಿರೋದು ಹಸೇದ, ಅದೇ ಹಂಗೆಲ್ಲ ಕೀಳ್ತದೀಯಲ್ಲ.
ಹಸೇದು
ಸೆಂಟ್ರಿಗೆ ಹೊಡೆದ್ರೆ ಬರ್ತಿರ್ಲಿಲ್ಲ ನೋಡ. ಹಂಗೆ ಸೆಂಟ್ರಿಗೆ ಹೊಡಿಬೇಕು, ನೀನ್ ತುದಿಗೆ ಹೊಡಿತೀಯ.
ತಡಿ ಹಂಗಾರ ಅಲ್ಲಿ. ಇವನು ಇವನು ಸುಮ್ಮನೆ ಇದ್ದು ಬಿಡ್ಲಾ ಅತ್ಲಾಗಲೇ ಕೈ
ಅಲ್ಲ ನಿಮ್ಗೆ ಯಾಕ ವಿಡಿಯೋ ಮೇಲೆ ಅಷ್ಟೊಂದಿದು? ಆ ಬೇರೆಯಾದ್ರೂ ಪಸಂದ್ ನೋಡ್ತೀರಾ?
ನೋ ಈಗ ಮಾಡಕ್ಕೂ ನೋಡಕ್ಕೂ ವ್ಯತ್ಯಾಸ ಇಲ್ವಾ?
ಯಾವ ಡಬಲ್ ಮೀನಿಂಗ್ ಸಿಂಗಲ್ ಮೀನಿಂಗ್?
ನೀನ್ ಹೆಂಗ್ ತಿಳ್ಕಂತೆ ಹಂಗೆ
ಅವೆಲ್ಲ ಒಂದು ಕಲೆ ವಿಡಿಯೋ ಮಾಡೋದು.
ಮಾಡು.
ನಿನಗೆ ಬ್ಲರ್ ಮಾಡ್ತೀನಿ, ರಷ್ಯನ್ ಮಾಡ್ತಾರಲ್ಲ ಹಂಗೆ
ರಷ್ಯನ್ಸ
ಬ್ಲರ್ ಮಾಡ್ತೀನಿ ಬಿಡು ಫೇಸು ಶಾರ್ಕ್.
ಬ್ಯಾಡ ಬಿಡ ಕೋಲ.
ನಮಸ್ಕಾರ ಅಣ್ಣ.
ನಮ್ದು ಒಂದ್ ದೊಡ್ಡದಯ. ನಮಸ್ಕಾರ.
ಹ್ಮ್ ಹಾಕು ಮೆಣಸಿಕಾಯಿ.
ತಡೆಯಪ್ಪ, ಅವ್ನ್ ಫಸ್ಟ್ ಬರ್ಲಿ.
ಮೆಣ್ಸಿನ್ಕಾಯಿ ಹಾಕು, ಮೆಣ್ಸಿನ್ಕಾಯಿ.
ಹಾಕ ಸಿಡಿಯಲ್ಲ ಅವನು. ಇವಾಗ ನೀನು ಮಾಡ್ಕೊಳ್ಳ ಆಮೇಲೆ. ಈರುಳ್ಳಿ ಹಾಕಣ. ಯಾರಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ.
ನೋಡ್ರಿ, ಮೆಚ್ಚಿರುತ್ತೆ.
ಹ್ಮ್ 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 ಗಮ್ ಗುಟ್ಟುತ್ತಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಮತ್ತೆ ಅದೇ ಫ್ಲೇವರು.
ಅವಳು ಯಾವತ್ತಿದ್ರು ನನ್ನ ಫ್ಲೇವರೇ ಮೇಡ.
ಅವಳೇ ಅಲ್ಲ ಮೀಟ್ರ್ ಕೊಡ್ತಾಳೆ, ಬೇರೆ ಜೊತೆ ಮತ್ತೆ.
ಅವ್ನು ಬಿಟ್ಕೊಂಡಿರೋದು ಗ್ರೇಟು.
ಅಲ್ಲ,
ಅಷ್ಟು ಒಂದು ಎರಡು ಮೂರು ತಿಂಗಳು ಇಂಗ್ಲೀಷ್ ಬಂದ್ರು. ಏನ್ ಮಾಡ್ತಿ?
ಹ್ಮ್
ಅವ್ನು ಯೋಟ್ ಅರ್ದಿದ್ದಾನೆ ಏನೋ ಕಾರವ ಅಂತಾರೆ ಮಚ್ಚ ಅವನು.
ಹಿಡ್ಕ ಇಲ್ಲಿ ಮಟ್ಟಾಕು.
ನೋಡಪ್ಪ, ಮಾರ್ತಿ ಒಲೆ ಉರಿಸ್ ಉರಿಸ್ತದಾನ. This is ಭಟ್ರ ಶಿಷ್ಯ ಮಾರುತಿ. This is Bhatta Maruti ಮಾವ ದರ್ಶನ್ ಜಿ ಅಲಿಯಾಸ್ ಟೊಮೊಟೊ. ಆ ಕವರು ಹಾಕು, ಅಲ್ಲಿ ಯಾವ್ದು ಇಕ್ತದೀಯ? ಮಾರುತಿ ಎತ್ ಮಾರ್ತಿ, ಎಡಮಠ ಒಳಗೆ ಐತೆ ಎಣ್ಣೆ.
ಹಾಕಲ್ಲ ಹೇಳಿ.
ತಮ್ಮ ನೀರುಳ್ಳಿ ಹಾಕು, ವಿಡಿಯೋ ಮಾಡು.
ದರ್ಶನ್ ಜಿ ಅವರು ಒಗ್ಗರಣೆಗೆ ಈರುಳ್ಳಿಯನ್ನು ಸೇರಿಸುತ್ತಿದ್ದಾರೆ, ಅದನ್ನು ಗೋರಾಡುತ್ತಿದ್ದಾರೆ.
ಜಾಸ್ತಿ ಬರಕ್ ಹೋಗ್ಬೇಡ ಮಾಡ್ತೀನಿ.
Go there and come here. ಇವನೇ ಭಟ್ಟ.
ಬೈಕಂದ್ರೆ ಕಳ್ಳಿ ಯಾವನ್ ವಿಡಿಯೋ ಮಾಡಿರೋದು ಅಂತವ.
ಎಡಿಟಿಂಗ್ ಐತಲ್ಲ, ಹಿಂಗೆ ಹೇಳಿದ್ಯಾ ಅಂತ ಹಿಂಗೆ ಹಾಕಲ್ಲ.
ಅಲ್ಲ, ವಿಡಿಯೋ ಒಂಚೂರು ಹತ್ತ ಇತ್ಲಾಗ ಆಯ್ತಲ್ಲ, ಅದಕ್ಕೆ.
ನಡೆಯುತ್ತೆ.
ನಿನ್ನ ವಾಯ್ಸಾಗೆ ಪ್ರೋಮೋ ಬಿಡ್ತೀಯ ಅಂತ ಗೊತ್ತು.
ಅದ್ರ ಅದ್ರಾಗ ನೈಂಟಿ ಪರ್ಸೆಂಟ್ ಕಟ್ ಆಗುತ್ತೆ.
ಕೊತ್ತಂಬರಿ ಸೊಪ್ಪು, ಸೌಟು, ಈರುಳ್ಳಿ, ಚಮಚ,
ಇಲ್ಲಿ ತೋರ್ಸು ಅಂದ್ರೆ ಚಾ ತೋರಿಸ್ತಿದೀಯ. ಏನ್ ವಿಡಿಯೋಗ್ರಾಫರ್ ಅಪ್ಪ ನೀನು? ಸರಿ, ಈಗ ಸಖತ್ ಕಣ್ಣೂರಿ ಏನಂದ್ರು.
ಒಂದು ಉಪ್ಪು ಹಾಕಿದ್ವಿ ಹಾಕಿದ್ವಿ ಏನು ಮಾಡೋದು?
ನಾವ್ ಹೇಳಿರೋ ವಾಯ್ಸ್ ಒಂದು ಬರಲ್ಲ.
ಉಪ್ಪು.
ಇದೆಲ್ಲ ಹಾಕಕ್ ಬರೋದಿಲ್ಲ, ಯಾಕಂದ್ರೆ ಸಾಂಗ್ ಪ್ಲೇ ಆಗ್ತೈತಿ, ಕಾಪಿರೈಟ್ ಕೊಡ್ತಾರೆ.
ಕೂರಾಳ ಕೂರಾಳ.
ಅಂದ್ರೆ
ಸಾಂಗ್ ಪ್ಲೇ ಆಗ್ತೈತೆ ಯೂಟ್ಯೂಬಿನ ಸಾಂಗ್ ಎಲ್ಲ, ಅದು
ಹಾಂ,
ಬರಲ್ಲ. ಇದೆಲ್ಲ ಮ್ಯೂಟ್ ಮಾಡ್ಬೇಕು.
ಯಾಕೆ ಕಾಪಿರೈಟ್ ಅಂದ್ರೆ ಏನಾಗುತ್ತೆ?
ವಿಡಿಯೋ ಡಿಲೀಟ್ ಮಾಡ್ತಾರೆ, ಸಸ್ಪೆಂಡ್ ಮಾಡ್ತಾರೆ ಐಡಿನ ಮೂರ್ ಸತಿ.
ಯೂಟ್ಯೂಬಿಂದನೇ
ಅವ್ರದಲ್ಲ ವಿಡಿಯೋ, ಬೇರೆದಲ್ಲ, ಕದ್ದು ಹಾಕಂಗಿಲ್ಲ ಹಂಗಲ್ಲ. ನನ್ನ ವಿಡಿಯೋ ನಿನಗೆ ಡೌನ್ಲೋಡ್ ಮಾಡಿ ಹಾಕಕ್ ಬರಲ್ಲ ಯೂಟ್ಯೂಬ್ಗೆ.
ನಾವು ಇನ್ಸ್ಟಾಗ್ರಾಮಾಗ ಬೇರೆ ವಿಡಿಯೋ ಕದ್ ಬೇಕಾದ್ರೆ ಯೂಟ್ಯೂಬಿಗೆ ಹಾಕ್ಬೋದು.
ಇಲ್ಲ, ಕಾಪಿರೈಟ್ ಕೊಡ್ತಾರೆ.
ಅಲ್ಲ, ಇನ್ಸ್ಟಾಗ್ರಾಮಿಂದ ಹಾಕ್ಬೋದಲ್ಲ.
ಈಗ ಯೂಟ್ಯೂಬಿಂದ ಡೌನ್ಲೋಡ್ ಮಾಡಿ ಇನ್ಸ್ಟಾಗ್ ಹಾಕ್ಬೋದು, ಯೂಟ್ಯೂಬಿಂದ ಯೂಟ್ಯೂಬ್ಗೆ ಹಾಕಕ್ ಬರಲ್ಲ.
ಅಲ್ಲ ಬ್ರೋ, ಇನ್ಸ್ಟಾಗ್ರಾಮಿಂದ ಡೌನ್ಲೋಡ್ ಮಾಡಿ ಯೂಟ್ಯೂಬಿಗೆ ಹಾಕ್ಬೋದಲ್ಲ.
ಹಾ, ದೂರ ಮಾಡ್ತೀವಿ, ದೂರ ಯೂಟ್ಯೂಬಿಂದ ಡೌನ್ಲೋಡ್ ಮಾಡಿ
ಇನ್ಸ್ಟಾಗ್ರಾಮಿಂದ ಡೌನ್ಲೋಡ್ ಮಾಡಿ ಯೂಟ್ಯೂಬಿಗೆ ಹಾಕ್ಬೋದಲ್ಲ.
ಈ ತರ ಹಾಡೆಲ್ಲ ಹಾಕಕ್ ಬರಲ್ಲ.
ಹಾಡಲ್ಲಪ್ಪ, ಈಗ ನೀನು ಮಾಮೂಲಿ ಲಾಗ್ ಮಾಡ್ತೀಯ, ಅದು ನಿನ್ನ ಲಾಗ್ ನಾನು ಡೌನ್ಲೋಡ್ ಮಾಡಿ ನಾನು ಯೂಟ್ಯೂಬ್ ಚಾನಲಿಗೆ ಹಾಕ್ಬೋದು.
ಮತ್ತೆ ಹ್ಮ್ ನಾನು ಹಾಕಿದ್ರೆ ನೀನ್ ಹಾಕಕ್ ಬರಲ್ಲ.
ಅಲ್ಲ ಗುರುವೆ ಹೇಳಿದ್ದು,
ಬರುತ್ತೆ, ನಾನು ಯೂಟ್ಯೂಬ್ಗೆ ಹಾಕ್ದೆ ಅಂತಂದ್ರೆ ನೀನ್ ಹಾಕಕ್ ಬರಲ್ಲ.
ಈಗ ನೀನು ಬರೀ ಇನ್ಸ್ಟಾಗ್ರಾಮು ಮಾತ್ರ ಮಾಡ್ತಿದ್ಯಾ, ನಾನು ಅದನ್ನು ಕದ್ದು ಹಾಕ್ಬೋದು.
ಹಾ, ಹಂಗಾರ ಹಾಕ್ಬೋದು, ಹಂಗಾರ ಹಾಕ್ಬೋದು. ಶಾರ್ಟ್ಸ್ಗೆ ಹಾಕ್ಬೋದು, ವಿಡಿಯೋಗೆ ಹಾಕಕ್ ಸ್ವಲ್ಪ ಕಷ್ಟ, ಬರಲ್ಲ.
ಮರ್ದಿ ಉರೇ ತಟ್ಟಬೇಕು ಈಗ ಚೆನ್ನಾಗಿ.
ಹಾ ಸರಿ, ಆಯ್ತಲ್ಲ.
ಮೊಟ್ಟೆ
ಯೂಟ್ಯೂಬು ಭಾಳ ಐತೆ ಅದೆಲ್ಲ, ಸುಮ್ ಸುಮ್ ಕೊಡಲ್ಲ.
ಹನ್ನೊಂದು ಐವತ್ತು ಹಿಡ್ಕೊಂಬರ್ತೀನಿ.
ಹಿಡ್ಕ, ಇನ್ನು ಹತ್ತು ನಿಮಿಷ ಐತೆ, ಹೆಂಗ್ ಆಡ್ತೀಯ?
ಹನ್ನೊಂದು ಐವತ್ತಾ?
ಹ್ಞೂ ಹ್ಞೂ
ಹಾಂ, ಎಲ್ಲ
ಹ್ಞೂ, ಪಕ್ಕ ಆಗಿತ್ತಾ?
ಆ ಸುಳ ಮಕ್ಳಿಗೆ ಹೇಳಲೇ ರೆಡಿ ಮಾಡ್ಕೊಳಕ್ಕೆ ಮಲ್ಕೊಂಡ ಸುಳ.
ಸರಿ,
ಸ್ವಲ್ಪ ಜೋರಿತ್ತು ಈಗ ಉರಿ ಉರಿ ಸ್ವಲ್ಪ ಜೋರು.
ಹೇಳು. ಉರೇ ಉರೇ ಇದು ಮಾಡು. ಬನ್ನಿ ಗಾಯ್ಸ್, ಓನ್ಲಿ ಟೆನ್ ಮಿನಿಟ್ಸ್ ಅಷ್ಟೇ ಇರೋದು. ಏನ್ ಮಾಡ್ದು, ವಾಯ್ಸ್ ಫುಲ್ ಬರ್ತಾನೆ ಇದೆ, ಕಾಪಿರೈಟ್ ಬರ್ತಾನೆ ಅಂತ. ಹ್ಞೂ, ಹನ್ನೊಂದು ಐವತ್ತು ಏನ್ ಮಾಡ್ತಾ ಇದ್ರಿ ನೀವು? ಹ್ಞೂ, ಮಂಕಂಡ್ರದ. ಏಯ್, ಅದೇ ಹೊಸ ವರ್ಷ ಮುಗೀತು, ಮಂಕಂಡಿಯಲ್ಲ. ಹನ್ನೆರಡು ಕಾಲಲ್ಲೇ
ಹ್ಯಾಪಿ ನ್ಯೂ ಇಯರ್. ಹನ್ನೆರಡು ಆತ.
ಎಷ್ಟೊತ್ತು ಮತ್ತೆ?
ಮಗ
ಎದ ಎದ ರೆಡಿ ಮಾಡ್ಕೋದಲ್ಲ, ಬಂದ್ಬಿಡ್ತೀರಿ ಇಲ್ಲಿ ಮಂಕಣಕ್ಕೆ. ಯಾವ್ದು ಬರ್ತೀರಾ?
ಮಾಡಿಲ್ಲ ಇದು ಮಾಡಿಲ್ಲ ಕನ್ಫ್ಯೂಸ್ ಸೂಪರ್ ಕನ್ಫ್ಯೂಸ್.
ಯಾವ್ದು ಯಾವ್ದು ಅಂತ ಗೊತ್ತಾಗ್ತದೆ. ನೀನ್ ಏನ್ ಹೊಡ್ಕೋಯ್ತು ಅದೊಂದು ಇದೊಂದು ಹಾಕಿದ್ರೆ ಚೆನ್ನಾಗಿತ್ತು. ಉಕ್ಕಿ ಬಿಟ್ಟಿತೆ, ಹೊಡ್ಕೊಂಡಿತ್ತಲ್ಲ, ಎಡವಟ್ಟಾಯ್ತು.
ಅವಳೆ ನಂದುಸಿರ ಆಕಾಶ ಆಟ
ಸಾಕಣ ನಿಮ್ಮ ತಿಂದಂಗ್ ಮಾಡಿ ಆಮೇಲೆ ಶಾರ್ಟ್ ಹಾಕಕ್ ಬರಲ್ಲ ಮಚ್ಚಿ.
ಶಾರ್ಟ್ ಹಾಕು.
ಬಗ್ತ್ಯಾ
ನೀ ಬರ್ತೀರಲ್ಲ
ವಿಡಿಯೋ ಮಾಡ್ತಿ.
ಈಗ
ಇಲ್ಲ, ಇದನ್ನೆಲ್ಲ ಹಾಕಂಗಿಲ್ಲ, ವಿಡಿಯೋ ಆಫ್ ಆಯ್ತು.
ಆ ಬಲ್ಲ ಅವನ್ ಎಲ್ಲ ಇದು ಮ್ಯೂಟ್ ಮಾಡ್ತಾನೆ.
ಎಡಿಟಿಂಗ್ ಐತೆ, ಅದ್ರ ಬೇಡ. ನಿನ್ನನ್ನು ಹೈಲೈಟ್ ಮಾಡ್ತೀನಿ, ನಿನ್ನನ್ನು ಹೈಲೈಟ್ ಮಾಡ್ತೀನಿ, ಅದ್ರ ಬೇಡ.
ಅಲ್ಲಿ ಮಾಡಲೇ
ಅನ್ನ ತಂಬರಲ್ಲೇ ಹೈಲೈಟ್ ಮಾಡೋದಂತೆ.
ನವೀನ ಬಿಟ್ಕೊಂಡ್ ಮಂಕಂದನಲ್ಲ.
ಲೇ ಶಾಟ ಅಷ್ಟಲ್ಲಿ ಮಲ್ಕೋಬೇಕಿರೋದು ನಾನು ದೋಷಿ.
ಹ್ಞೂ ಮಚ್ಚ, ನೀನು
ನೈಟ್ ಶಿಫ್ಟ್ ಮುಗಿಸ್ಕೊಂಡ್ ಬಂದಿಕೊಂಡ್ಲಾ.
ಓ ಹೌದಾ?
ಸರಿ ಹೊಡ್ಕೊಂಬರೋ ಮಚ್ಚ ಹೋಗಿ.
ಲೇ
ಸುಮ್ನಿರಲಿ.
ಇದೇ ಇದೇ ಅಲ್ಲೇ ಪಿ ಜಿಗಿದ್ದಿದ್ರೆ
ಕೆಲವೊಂದೆಲ್ಲ ಪ್ರೋಮೋ ಕಟ್ ಮಾಡ್ತೀನಿ,
ಹೊಡ್ಕಂತಿದ್ದೆ.
ಹೆಂಗ್ ಹೇಳು, ಹಿಂಗ್ ಮೈಂಕಂದ್ರೆ ಇತ್ಲಾಗ ತಿರುಗಿ ಮೈಂಕಂಡ್ ಹಾಗೆ ಜೂಟ್ ಇಲ್ಲ ಕಮ್ಮಿ ಕೆಲಸ ಮಾಡ್ತಿರ್ತಿದ್ವಿ.
ತಗೊಳ್ಳಲೆ ಸ್ವಾಮಿ, ಬಟ್ಟೆ ತಗೊಂಡು ನಡಿ. ಅನ್ನ ಹಾಕಾದ್ರೆ ಪಟ್ಟನೆ
ಕೊತ್ತಂಬರಿ ಸೊಪ್ಪು ಉದ್ರ ಸಮಾಚಾರ.
ಹಾಕ್ ಹಾಕು.
ಆಮೇಲೆ ಅಲ್ಲೇ ಆಮೇಲೆ
ಬಿಡ ಬಿಡ, ಏನಾಗಲ್ಲ ಹಾಕ, ಏನಾಗಲ್ಲ ಹಾಕ.
ಸ್ವಲ್ಪ ಉಳಿಸ್ಕ.
ಹಾಕ
ಹಾಕು ಪೂರ ಹಾಕು, ಏನಲ್ಲ
ಈರುಳ್ಳಿ ಇದಾವಲ್ಲ
ಹಾಕಲೇ
ಹಾಕು.
ಹಾಕು, ಏನಾಗಲ್ಲ.
ಹಾಕ.
ಬ್ರೋ, ಕೊತ್ತಂಬರಿ ಸೊಪ್ಪು.
ತಗ ಹಿಡ್ಕ ಬೇಗ ಮಾಡ ಮಾಗುತ್ತದು. ಒಂದು ಹಗ್ಗ ತಗೊಂಡು ಮೊಟ್ಟೆ ಕಟ್ಕೊಂಡು ಬರಲ್ಲ ಅರವತ್ತಕ್ಕಲೇ.
ಓ ಇಲ್ಲಿ ರೆಡಿ ಆಗ್ತಾ ಇದೆ ಬ್ರೋ. ಕಳ್ಸಿ ಕಳ್ಸ್ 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 ಕಳ್ಸ್.
ನಾನೇ ನನ್ನ ಮಾತು
ಬಾಳ ಅಂತ
ಕೋಗಿಲೆ ಕೂಗಿದೆ ಹಾಕನಿಲ್ಲ ಕೇಳಿದೆ ಏನಂತೀಯ?
ಗಾಳಿಯ ಕೇಳು ಗಂಗ್.
ಏ ಯಾಕಲ್ಲ
ಏ ಅಚ್ಚ ಏ
ಲೇ ಈಗ ನಿಮಿಷ ಕಡ್ಲ ಬೇಗ
ಹನ್ನೊಂದು ಐವತ್ತೈದು.
ಸೆಂಟ್ರಿಗೆ ಇಕ್ಕ ಬೇಡವಾ? ಹಿಂಗಿಡಕ್ಕೆ
ಲೈವ್ ಬರೋದಿಲ್ಲಲ್ಲ.
ಆಪ್ಷನ್ ಇಲ್ಲ ಬಿಡು, ಒಂದ್ ಸಾವಿರ ಫಾಲೋವರ್ಸ್ ಆಗ್ಬೇಕೀಗ. ಹೊಸ ಆಪ್ಷನ್ ಅಣ್ಣ, ಬರಲ್ಲ ಬಿಡು, ಒಂದ್ ಸಾವಿರ ಫಾಲೋವರ್ಸ್ ಆಗ್ಬೇಕು.
ಏನ್ ಯೂಟ್ಯೂಬ್ ಆಗ?
ಲೇ ಅಲ್ಲೆಲ್ಲ ಇನ್ಸ್ಟಾಗ್ರಾಮ್ ಒಂದ್ ಸಾವಿರ ಫಾಲೋವರ್ಸ್ ಇಲ್ಲ ಅಂದ್ರೆ ಲೈವಿಗೆ ಬರಂಗಿಲ್ಲ.
ಇನ್ಸ್ಟಾಗ್ರಾಮು ಲೈವ್ ಬರಲ್ಲ.
ಲೇ ಇನ್ನು ಹೊಸ ವರ್ಷ ಇಲ್ಲ ಕಣ್ರ.
ನಾನು ಹೊಸ ವರ್ಷ ಇದು ಮಾಡ್ತಾವ್ರಿ.
ಸಾಕಲ್ಲ ಸಾಕಲ್ಲ, ನೀವು ಅರ್ಧ ವಿಡಿಯೋ ಮಾಡೋದು
ಬೇಡ ಅಂದ ಅಣ್ಣ.
ಅದ್ರ ಚೆನ್ನಾಗ್ ಬರ್ತಾವ ಮಾಡು ವಿಡಿಯೋ.
ಮಾಡೋರ
ಏ ಸಾಂಗ್ ಯಾರು ನಿಮ್ಮ ಅಜ್ಜದಾಗ ಹಾಕ್ತೀಯ?
ಏನಾಗಲ್ಲ, ಹಾಕೋ.
ಅಲ್ಲ, ಪೂಜೆ ಮಾಡೋದ್ ಬೇಡ ಅಂದ ಅವನು.
ಯೂಟ್ಯೂಬ್ ಹಾಕ್ತಿರೋ ಸಾಂಗ್
ಹಾ,
ಇದ್ರಾಗ ಹಾಕಲ್ಲ, ಸ್ಫೋಟ ಹಾಕಲ್ಲ.
ಫಾರ್ಟಿ ಫೈವ್ ಹಾಕಿದ್ರೆ ಬರಲ್ಲ.
ಅದೆಲ್ಲ ಹಾಕಲ್ಲ.
ತಗೊಳ್ಳ.
ಬರ್ಲಾ ಲೇ, ಬರ್ಲಾ ಹೊಚ್ಚ ಬರ್ಲಾ.
ಹೊಚ್ಚ ಹೊಚ್ಚ ಹೊಚ್ಚ
ಲೇ ಬಿಂದು ಯಾರ್ಯಾರು ಕೊಡ್ತೀರ ಬಿಂದನ?
ಹಾಕಿಡು
ಇಲ್ಲ ಕಳ, ಬರಲ್ಲ.
ನಾವೇನ್ ಸಾಮಾನು ಹೇಳಿವೆ?
ಹೊಚ್ಚನ ಬರ್ಲಾ.
ಲೇ ಇದು ಒಂದ್ ಎರಡು ಲೋಟಕ್ಕೆ ಹಾಕಲ್ಲ.
ಬರ್ಲಾ.
ಹಾಕಲ್ಲ, ಸುತ್ತ ಇಡಲ್ಲ. ಹಾಕಿ ಜಿಂದು ಜೀರ ಅವನ್ನ ಇಡಲ್ಲ, ಸುತ್ತ ಇಡಲ್ಲ.
ಲೇ ಎಷ್ಟ್ ಜನ ಇದೀವಿ?
ನೀನು ಹೊಡಿತೀಯ, ಆಮೇಲೆ ಕಳಿಸ್ತಾರಲ್ಲ.
ಆರ್ ಜನ ಇದೀವಿ.
ಹಾಕಿಡು, ಆಮೇಲೆ ಯಾರು ಕುಡಿದ್ರೆ ನಡೀತತೆ.
ಆ ಕಿಡ ಏನಾಗಲ್ಲ.
ಹಾಕ್, ನೀನೇ ಕೈ ಹಿಡ್ಕೊಂಡಿಯಾ?
ಲೇ ಅಷ್ಟೊಂದು ಲೋಟ ಲೇ ಮಮ್ಮಲೇ ಇದಾಗತ್ತೆ, ಎಲ್ಲ
ಇಡು, ಆಮೇಲೆ ಹೊಚ್ಚ ಅಂತ ಇಡು.
ಏ ಸಾಕಲೇ ಅವನ್ನೇ ನೀನು.
ಕೋಲ್ಡ್ ಆಗುತ್ತೆ.
ಜಾಸ್ತಿ ನಾಲ್ಕು ಇಡು ಸಾಕಲ್ಲ, ಆ ಕಡೆ ಮೂಲಿಗೆ.
ಜಾತ್ರೆ
ಲೇ ಅವು ಮೂರು ಒಯ್ಯಲ್ಲ.
ಅವನ ಯಾರು ಕುಡಿತಾರೆ
ಏ ಮೂರು ಒಯ್ಯಲ್ಲೇ ನಿಮ್ಮ ಅಮ್ಮನ್.
ಒಯ್ಯಿ ಅದಿಡು. ಬೆಂಕಿ ಪಟ್ಟಣ ಯಾರು ತಗೊಳದಿಂದ?
ಲೇ ಒಯ್ಯಲ್ಲ ನಿಮ್ಮ ಅಮ್ಮನ್ ಒಯ್ಯಿ.
ಲವರ್ ಬಾಯ್. ಏ ಸುಜಾತಲೇ ಎಲ್ಲ ವಿಡಿಯೋ ನೋಡ್ತಾನೆ.
ಅಲ್ಲ ಮೂರು ಕೊಯ್ಯಲ್ಲ ಹೇಳ್ತೀನಿ. ಏನ್ ಎರಡು ನಿಮಿಷ ಡಿಲೇ ಆದ್ರೆ ನಾವು ಎಡಿಟ್ ಮಾಡಿ ಹಾಕದ್ ಬಿಡು. ಅದಕ್ಕೆ ಹಾಕು.
ಜಾತ್ರೆ ಜಾತ್ರೆ ಕಾಡ ಕಡ್ಡಿ ಬೇರೆ.
ಏನ್ ಜಾಲಗಾರನಲ್ಲ ಇವನು.
ಲೇ ಕೆಟ್ಟ ಮಾತು ಮಾತಾಡ್ಬಿಟ್ರೆ ಒಮ್ಮೆ ವಿಡಿಯೋ ಕಾಲ್ ಮಾಡಿದ್ದೀನಿ.
ಅಯ್ಯೋಯ್ಯಪ್ಪ,
ಹಾ, ಸ್ಟಾರ್ಟ್ ಕರೋ.
ಬರಲ್ಲ, ಕುತ್ಕೊಳಲ್ಲ.
ಕುತ್ಕೊಳ್ರಲ್ಲ ಹೊಚ್ಚಿ.
ಹಾ ಹಚ್ಚ ಲೇ
ಇರೋ ಒಂದ್ ನಿಮಿಷ. ಹಾ, start.
ಇರಲ್ಲ.
Happy new year,
cake ಹಿಡಿಯೋದು ಬಿಟ್ಟು ನಾವು ಬರೀ ಲೇ ಊಟದ ಬೀಳುತ್ತೆ ಅತ್ಲೆ ಗಿಡಕ್ಕೆ.
ಎಸಿ ಆತ ಮಚ್ಚಿ, ಹಸಿ ಬೇಡ, ಆಮೇಲೆ.
ಎಲ್ಲ ಇವಿರೋದಕ್ಕೆ ಭಯ ಬೇಡ.
ಬರ್ಲಾ ಬರ್ಲಾ ಬರ್ಲಾ.
happy new year.
ಲೇ ಲೇ ಒಬ್ಬ ಕೈಯಾಗ ಹಿಡ್ಕೊಳ್ರಿ ಸೆಂಟ್ರಿಗೆ ಕೊಂಡ ಅಲ್ಲ ಹಿಡ್ಕೊಂಡ್ರಲ್ಲ ಈಗೆಲ್ಲ ಒಂದು ಸೈಡಾಗೆ
ಅಷ್ಟೇ, ಹಿಂಗ್ ಹಿಡ್ಕ ಅಷ್ಟೇ. Year happy new year.
ಎಲ್ಲರ ಕಡೆ ಕೂತೋರ್ಸು. ಇಲ್ಲ ನಾವು ದುರ್ಗದ ಹಣ.
ಹ್ಮ್
ಹ್ಮ್
ಓಡಲ್ಲ
ಹಾ ಸ್ವೀಟ್ ಅಷ್ಟಕ್ಕಲ್ಲ
ಫಿಲ್ಟರ್ ನೀರ್ ಏನಿಲ್ಲ.
ಫಿಲ್ಟರ್ ತರಲಿ ನೀನು ನಂಗೊತ್ತಿಲ್ಲ.
ಓಟ ಹೊಡೆದ್ರೆ
ಫೋಟೋ ಮಾಡಿದ್ರೆ ಹಿಡಿಯಲ್ಲ ಲೇ, ಹಿಡಿಲ್ಲ. ಬಿಡಲ್ಲ.
ಕರಿಯ, ಹ್ಯಾಪಿ ನ್ಯೂ ಇಯರ್.
ಇದು ಮುಗಿಯದ ಕನಸು ಬೀರಗಳೇ ಗುರುತುಗಳು ಮನಸ್ಸಿಗಾಗಿ ಸೋತೆ. ಎಲ್ಲ ಹಾಡೋದು.
ಮುಂದೆ ಯಾರ್ಯಾರು ಬಂದಿರ್ಲಿಲ್ಲ?
ನಿನ್ನ ನಾಳೆಗಳೆಲ್ಲ ನಿನ್ನ ನಾಳೆಗಳೆಲ್ಲ.
ಅಲ್ಲೇ ಹಾಕು, ಬ್ಲೂಟೂತ್ ಆಫ್ ಮಾಡಿ.
ಇದೇ ಟೈಮ್.
ನಿನ್ನ ಮನಸ್ಸಿಗಾಗಿ ಸೋತೆ.
ಇಷ್ಟು ದಿವಸ ಏನೇ ತೆಗ್ದಿದ್ವಿ ಹೋದ ವರ್ಷದದು, ಈ ವರ್ಷ ತೆಗಿಬೇಕಲ್ಲ.
ದರ್ಶನ್ ಜಿ.
ಅಲಿಯಾಸ್ ಚೇತರ್ನವ್ರ ಅಣ್ಣ.
ಅಣ್ಣ.
ಲೇ, ಅಲಿಯಾಸ್ ಅಂದ್ರೆ ಪೆಟ್ನೆ ಬರುತ್ತಲ್ಲ ಅದರು ಸಣ್ಣ ಹನುಮಂತಪ್ಪ.
ಒಂದ್ ಸುಮ್ನೆ.
ಅವ್ರ ಅಪ್ಪನ ಹೆಸರು ಸುತ್ತ ಹೇಳ್ಕೊಂಬಂದ್ರೆ ನಾವು ಅಲ್ಲೇ ಹೇಳಿವಾಗಿ.
ಅಲಿಯಾಸ್ ಬರುತ್ತೆ.
ಚೆನ್ನಾಗಿ ಕುಡಿಯೋಕ್ಕಲ್ಲ.
ಎಲ್ಲ ಏನೋ ಕಳ್ಸಿದ್ ಯೂಟ್ಯೂಬಾಗ.
ಸಾಂಗು.
ಆಫ್ ಮಾಡ.
ಹ್ಯಾಪಿ ನ್ಯೂ ಇಯರ್ ಹೇಳ್ಬೇಕು.
ಅದು ಸಣ್ಣ ಕುಂದೆಲ್ಲ ಕೇಳ, ಆಗ್ಲೇ ಮಾರ್ನಿಂಗ್ ಚಮಕ್ ಕೊಟ್ಟಿದ್ದೆ.
ಸರಿ ಇಲ್ಲ ಸರಿ ಇಲ್ಲ ಅದು.
ಕರ್ಕ.
ಇದ್ರಲ್ಲ ಬಿ ಪಿ ರಾಜ ಎಲ್ಲ ಹಾಕಿ
ಎಂಡ ಕೊಡ್ದಂಗ್ ಕುಡಿತೀಯಲ್ಲ ಅದು.
ಇನ್ಸ್ಟಾಕ್ ಪೋಸ್ಟ್ ಮಾಡ್ತೀನಿ ನಾ. ಇನ್ಸ್ಟಾಕ್
ನನ್ನ ಹಿಡಿತೀಯಲ್ಲ, ನಿನ್ನ ಅಮ್ಮನ ಹತ್ರ ಹಿಡಿ.
ನೀ ನನ್ನ ಫೇವ್ರೇಟ್.
ಅಪ್ಪ ಬಿಂದು ಸೀರೆ ಕಣೆ ಇದು.
It is Old Monk.
Old man.
Colour ಯಾಕೆ ವೈಟ್ ಐತೆ?
ಗೋಲ್ಡ್ ಮಂಕ್ ವೈಟೇ ಇರೋದು.
ನೀನ್ ಯಾವ ನೋಡಿದ್ದಿ? ಯಾವೆಲ್ಲ ಓಲ್ಡ್ ಮಂಕ್ ವೈಟ್ ಐತೆ ಅಂತಿದ್ದು? ಯೂಟ್ಯೂಬ್ ಹೊಡಿಲ್ಲ ಓಲ್ಡ್ ಮಂಕ್ ಹೆಂಗೈತಿ?
ಮಾಡು ಮಾಡು ಮಾಡು.
ಅಲ್ಲಿ ಕ್ಯಾಮ್ರಾ ಇಟ್ಟು ಎಲ್ಲರೂ ಬಂದು ಡ್ಯಾನ್ಸ್ ಮಾಡಿದ್ವಿ
ಏನ್ ಮಾಡತ್ತ?
ನನ್ನ ಫೋನಾಗ.
ಟ್ರೈ ಮಾಡಿತ್ತು, ತಗೋಬೋದಿತ್ತು, ಮೈಕ್ ಇತ್ತು.
ನವೀನ್ ಅವ್ರೆ ಬನ್ನಿ. ನವೀನ್, ಅದು ಅದು ಸ್ಟೈಲ್ ಬರ್ಲಿ. ಆ
ಏ, ಇದು ಹಾಕ್ಲೇಬೇಕು, ಇದು ಹಾಕ್ಲೇಬೇಕು ಯಾಕ?
ನಿಧಾನ.
ಸೊ ಗೈಸ್, ನೋಡಿದ್ರಲ್ಲ ನಮ್ಮ new year party video ಈ ಥರ ಇದೆ. ಕಣ್ಣು ಬಿಡೋದಕ್ಕಾಗ್ತಿಲ್ಲ, ಎಡಿಟ್ ಮಾಡ್ತಾಯಿದ್ದೀನಿ, ಹಂಗೆ ಹಂಗೆ ವಿಡಿಯೋ ಮಾಡಾಕ್ತಾಯಿದ್ದೀನಿ. ಸೊ ಇಷ್ಟ ಆಗಿರುತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತೀನಿ. ಇನ್ನೂ ಇವತ್ತಿನ ಕಂಟಿನ್ಯೂಸ್ ವೀಡಿಯೋ ಬರುತ್ತೆ ಜಾನ್ ಫಸ್ಟ್ದು. ಇದು December thirty first thirty first ಇದು ವಿಡಿಯೋ ಪಾರ್ಟಿ ಟೈಮಿಂದು. ಸೊ ವಿಡಿಯೋ ಕಂಟಿನ್ಯೂ ಇದೆ ಪಾರ್ಟ್ ಟು ಥರ. ಮತ್ತೆ ಸಿಗುವ, ಬಾಯ್ ಬಾಯ್. ಕಣ್ಣು ಫುಲ್ ಉರಿತದೆ, ಮಲ್ಕೋಬೇಕು. ಬಾಯ್ ಬಾಯ್.